Hi friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋವನ್ನು ನಾವು ಆರಂಭ ಮಾಡ್ತಾ ಹೋಗೋಣ ಸ್ನೇಹಿತರೆ. ಮೊದಲಿಗೆ ಬಂದ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ KPSC KAS ನೇಮಕಾತಿ 2024 ಇದರ ಒಂದು ಪ್ರತಿಭಟನೆ 18/2/2024ರಂದು ಎಲ್ಲಾ ಒಂದು ಅಭ್ಯರ್ಥಿಗಳು ಮತ್ತು ಹಲವಾರು ಹೋರಾಟಗಾರರು ಮಾಡಿದ್ರು ಸ್ನೇಹಿತರೆ. ಇಲ್ಲಿ ಆದಂತಹ ಕನ್ನಡ ಹೋರಾಟ ಅಂದ್ರೆ ಕನ್ನಡ ಅಭ್ಯರ್ಥಿಗಳಿಗೆ ಆದಂತಹ ಅನ್ಯಾಯದ ವಿರುದ್ಧ ಮಾಡಿರುವಂತಹ ಈ ಹೋರಾಟದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಪತ್ರಿಕಾ ಪ್ರಕಟಣೆಯನ್ನ ಹೊರಡಿಸಿದ್ದಾರೆ. ಅದರ ಅನುಸಾರ ಏನ್ Re-Notification ಆಗುತ್ತಾ ಅಥವಾ ಇಲ್ವಾ, Re-Notification ಆಗುವಂತಹ ಸಂಭವ ಎಷ್ಟಿದೆ, ಅದೇ ರೀತಿಯಾಗಿ ಆಗದೆ ಹೋದ ಪಕ್ಷದಲ್ಲಿ KAS prelims 2nd list ಬಿಡಬೇಕು. ಇವೆರಡರಲ್ಲಿ ಒಂದಂದ್ರೂ ಮಾಡೇ ಮಾಡ್ತಾರೆ ಸ್ನೇಹಿತರೆ. ಯಾವಾಗ ಆಗುತ್ತೆ ಮತ್ತು ಇವೆರಡರಲ್ಲಿ ಯಾವ ಒಂದು ಪ್ರೊಸೆಸ್ ಆಗುವಂತಹ ಚಾನ್ಸ್ ಇದೆ ಅಂದ್ರೆ Re-Notification ಆಗ್ಬೋದು ಅಥವಾ ಇಲ್ಲಾಂದ್ರೆ KAS prelims 2nd list ಬಿಡ್ಬೋದು. ಇವೆರಡರಲ್ಲಿ ಯಾವುದು ಆಗುತ್ತೆ ಎಂಬುದನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಚರ್ಚೆ ಮಾಡ್ತಾ ಹೋಗೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚಿತವಾಗಿ ನೀವೇನಾದ್ರೂ ಇಲ್ಲಿವರೆಗೂ ಸಹ ನಮ್ಮೊಂದು ಯೂಟ್ಯೂಬ್ ಚಾನೆಲ್ ಅನ್ನ ಮೆಂಬರ್ಶಿಪ್ ನ ತೆಗೆದುಕೊಳ್ಳದೆ ಇದ್ದಲ್ಲಿ ನಮ್ಮ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಕಾಣ್ತಿರುವಂತಹ ಜಾಯಿನ್ ಎಂಬ ಒಂದು ಬಟನ್ ಕಾಣುತ್ತೆ. ಅಲ್ಲಿ ಕ್ಲಿಕ್ ಮಾಡಿದ್ರೆ ನೀವು ಕೇವಲ 29 ರೂಪಾಯಿಯಲ್ಲಿ ನೀವು ನಮ್ಮ ಒಂದು ಯೂಟ್ಯೂಬ್ ಚಾನೆಲ್ 1 ಮಂತ್ ಮೆಂಬರ್ಶಿಪ್ ಅನ್ನ ತೆಗೆದುಕೊಳ್ಬಹುದು. ತೆಗೆದುಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ನಾವು ಆರಂಭ ಮಾಡ್ತಾ ಹೋಗೋಣ ಸ್ನೇಹಿತರೆ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಕನ್ನಡಿಗರ ಧ್ವನಿ ಕೇಳಿಸುತ್ತಿಲ್ಲವೆ ಅಂದ್ರೆ ಹಲವಾರು ಹೋರಾಟಗಾರರು ಮಾಡಿರುವಂತಹ ಒಂದು ಇದನ್ನ ಪತ್ರಿಕಾ ಪ್ರಕಟಣೆ ಕೊಟ್ಟಿರುವಂತದ್ದು. ಇಲ್ಲಿ ಯಾಕೆ ಕೊಟ್ಟಿದ್ದಾರೆ ಎಂಬುದು ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಒಂದು ಕನ್ನಡ ಒಂದು ದೋಷ ಬಂದಿರುವ ಕಾರಣಕ್ಕಾಗಿ ಇಲ್ಲಿ ಮಾನ್ಯ ಒಂದು ಮುಖ್ಯಮಂತ್ರಿಗಳು ಒಂದು ಭರವಸೆಯನ್ನ ನೀಡಿದ್ದಾರೆ. ಅದು ಏನು ಅಂತೇಳಿ ಈಗ ನಾವು ನೋಡ್ತಾ ಹೋಗೋಣ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಹಲವಾರು ಒಂದು ಹೋರಾಟಗಾರರು ಇಲ್ಲಿ ಹೊಸ ಅಧಿಸೂಚನೆ ಅಂದ್ರೆ Re-Notification ಮಾಡಿ ಅಂತೇಳಿ ಹೇಳ್ತಾ ಇರುವಂತದ್ದು. ಇಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಏನ್ ಹೇಳಿದಾರಪ್ಪ ಅಂತಂದ್ರೆ, ಇನ್ನೆರಡು ದಿನಗಳಲ್ಲಿ KAS Kannada ಮತ್ತು ಗ್ರಾಮೀಣ ಅಭ್ಯರ್ಥಿಗಳಿಗೆ ನ್ಯಾಯ ಕೊಡಿಸುವ ಕೆಲಸ ಮಾಡಲಾಗುವುದು ಎಂದು ಮಾನ್ಯ ಮುಖ್ಯಮಂತ್ರಿಗಳು ಅಂದ್ರೆ ಸರ್ಕಾರ ಭರವಸೆ ನೀಡಿದೆ. ಕರವೇ ಅಧ್ಯಕ್ಷರ ನೇತೃತ್ವದ ನಿಯೋಗವು ಸಿಎಂ ಸಿದ್ದರಾಮಯ್ಯ ಅವರು ಭೇಟಿ ಮಾಡಿತ್ತು. ನಿಯೋಗಕ್ಕೆ ಸ್ಪಂದಿಸಿರುವ ಸಿಎಂ KPSC ಅಧಿಕಾರಿಗಳ ಸಭೆ ನಡೆಸಿ ಕ್ರಮ ಕೈಗೊಳ್ಳಲಾಗುವುದಾಗಿ ಭರವಸೆ ನೀಡಿದ್ದಾರೆ ಎಂದು ರಾಜ್ಯ ವಿದ್ಯಾರ್ಥಿಗಳ ಸಂಘದ ಒಂದು ಅಧ್ಯಕ್ಷರು ತಿಳಿಸಿರುವಂತದ್ದು. ಈ ರೀತಿಯಾಗಿ ಮಾನ್ಯ ಮುಖ್ಯಮಂತ್ರಿಗಳು ಇದಕ್ಕೆ ಭರವಸೆಯನ್ನ ನೀಡಿದ್ದಾರೆ ಸ್ನೇಹಿತರೆ. ಅದರ ಅನುಸಾರ ನಿಮ್ಮ ಒಂದು ಏನು ರಿಸಲ್ಟ್ ಏನಿದೆ, ಆದಷ್ಟು ಅದು ರಿಸಲ್ಟ್ ಅಲ್ಲ, ಸಾರಿ, Re-Notification ಆದ್ರೂ ಆಗುತ್ತೆ. ಅಥವಾ Re-Notification ಆಗದೆ ಹೋದ ಪಕ್ಷದಲ್ಲಿ ನಿಮ್ಗೆ ಒಂದು ಏನಾದ್ರೂ ಒಂದು ಕ್ರಮವನ್ನ ಅವರು ತೆಗೆದುಕೊಳ್ತಾರೆ. ಎಕ್ಸಾಂಪಲ್ ಏನ್ ಮಾಡ್ಬೋದು, ರೇಷೋ ಇನ್ನು ಈಗ 1:15 ತೆಗೆದುಕೊಂಡಿದ್ರಲ್ಲ, ಇನ್ನು ಸ್ವಲ್ಪ ಹೆಚ್ಚು ಮಾಡ್ಬೋದು. ಮೊದಲು ಇದ್ರದ್ದು ರೇಷೋ ಬಂದ್ಬಿಟ್ಟು 1:20 ಇತ್ತು, ಈಗ 1:15ಗೆ ಕಡಿಮೆ ಮಾಡಿದ್ದಾರೆ. ಅಂದ್ರೆ ಅದು ಅಧಿಕೃತವಾಗಿಯೇ ಕಡಿಮೆ ಮಾಡಿರುವಂತದ್ದು. ಬಟ್ ಇಲ್ಲಿ ರೇಷೋ ಜಾಸ್ತಿ ಮಾಡಬಹುದು, ಅಥವಾ ಮಾಡದೆ ಹೋದಲ್ಲಿ ನಿಮಗೆ 100% Re-Notification ಆಗುತ್ತೆ ಸ್ನೇಹಿತರೆ. ಇವೆರಡು ಆಗುವಂತಹ ಚಾನ್ಸ್ ಇದೆ. ಇನ್ನೆರಡು ದಿನಗಳಲ್ಲಿ ನಮಗೆ ಇದರ ಬಗ್ಗೆ ಇನ್ನು ಒಂದು ದಿನ ಅಥವಾ 2 ದಿನದಲ್ಲಿ ಏನೋ ಒಂದು ಕ್ರಮ ಏನಾಯಿತು ಎಂಬುದು ನಮಗೆ ತಿಳಿತಾ ಹೋಗ್ತದೆ. ನಿಮ್ಗೇನಾದ್ರೂ Re-Notification ಮಾಡದೆ ಹೋದಲ್ಲಿ ಇನ್ನು ಸೆಕೆಂಡ್ ಲಿಸ್ಟ್ ಅನ್ನ ಬಿಡುಗಡೆ ಮಾಡ್ತಾರೆ. ಸೆಕೆಂಡ್ ಲಿಸ್ಟ್ ಬಿಡುಗಡೆ ಆದ ನಂತರ 100% ಮಾರ್ಚ್ 28ರಂದು ನಿಮ್ಗೆ ಮೇನ್ಸ್ ಎಕ್ಸಾಮ್ ಸಹ ಇರುತ್ತೆ. ಮೇನ್ಸ್ ಎಕ್ಸಾಮ್ ನಲ್ಲಿ ನೀವು ಅಲ್ಲಿ ಹಾಜರಾಗಬಹುದು ಇನ್ನು ಕೆಲವು ಅಭ್ಯರ್ಥಿಗಳು. ಇದು ಇವತ್ತಿನ ಒಂದು ವಿಡಿಯೋದ ಮಾಹಿತಿಯಾಗಿತ್ತು ಸ್ನೇಹಿತರೆ. ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ವೀಕ್ಷಿಸೋದಕ್ಕಾಗಿ ಧನ್ಯವಾದ. Thanks for watching.